ನಮ್ಮ ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರಿನ ವಿಚಾರದಲ್ಲಿ ಅನ್ಯಾಯವಾಗ್ತಾ ಇದೆ ಅಂತ ಮಾಜಿ ಶಾಸಕ ಮಸಾಲಾ ಜಯರಾಮ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ಸಮೀಪ ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹೇಮಾವತಿ ನೀರನ್ನ ಕುಣಿಗಲ್ ಮೂಲಕ ರಾಮನಗರ, ಚನ್ನಪಟ್ಟಣಕ್ಕೆ ತೆಗೆದುಕೊಂಡು ಹೋಗುವುದನ್ನು ವಿರೋಧ ವ್ಯಕ್ತಪಡಿಸಿ ಜಿಲ್ಲೆಯ ಕೆಲವು ನಾಯಕರನ್ನ ಹೊರತುಪಡಿಸಿ ಎಲ್ಲರೂ ವಿರೋಧ ವ್ಯಕ್ತಪಡಿಸಿದ್ದು, ಸರ್ಕಾರವು ಕದ್ದು ಮುಚ್ಚಿ ಕಾಮಗಾರಿಯನ್ನು ನಡೆಸ್ತಾ ಇದ್ದು, ಹೇಮಾವತಿ ಇಲಾಖೆಯಿಂದ ಗೃಹ ಇಲಾಖೆಗೆ ಪತ್ರ ಬಂದಿದ್ದು, ಕಾಮಗಾರಿ ಸುಗಮವಾಗಿ ನಡೆಯಲು ಅನುವು ಮಾಡಿಕೊಡಿ ಅಂತ ಪತ್ರ ಬರೆದಿದ್ದಾರೆ. ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಭಾಗಿಯಾದ ನಾಯಕರನ್ನ ಹೊಂದಿಸಿ ಅಂತ ಸರ್ಕಾರ ತಿಳಿಸಿದ್ದು, ಇದು ನಾಚಿಕೆಗೇಡಿನ ಸಂಗತಿಯಾಗಿದೆ. ನಾವು ನೀರು ಕೊಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ, ಆದರೆ ನಮ್ಮ ಪಾಲಿನ ನೀರನ್ನ ತೆಗೆದುಕೊಂಡು ಹೋಗಲು ನಮ್ಮ ವಿರೋಧವಿದೆ ಅಂತ ಹೇಳಿ ಇದರ ಬಗ್ಗೆ ಮಾನ್ಯ ಗೃಹ ಸಚಿವರ ಮೂಲಕ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕಾಮಗಾರಿಯನ್ನು ನಿಲ್ಲಿಸುವಂತೆ ಮನವಿ ಮಾಡಲಾಗುತ್ತೆ ಅಂತ ಹೇಳಿದರು. ಜಿಲ್ಲೆಯ ಎಲ್ಲ ನಾಯಕರುಗಳು ಸೇರ್ಕೊಂಡು ಬೃಹತ್ ಪ್ರತಿಭಟನೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರುಗಳು ನೆರೆದು ಅಪಾರ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡಿ ಯಶಸ್ವಿಗೊಳಿಸಿ ಅಂತ ರೈತರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ನಮ್ಮ ಪಾಲಿನ ನೀರನ್ನ ಬಿಟ್ಟು ಟ್ರಿಬ್ಯುನಲ್ನಲ್ಲಿ ಅಲೋಕೇಶನ್ ಮಾಡಿಸಿಕೊಂಡು ತೆಗೆದುಕೊಂಡು ಹೋಗಿ, ನಮ್ಮ ಸರ್ಕಾರವಿದ್ದ ಕಾಲದಲ್ಲಿ ಚಾನೆಲ್ನಲ್ಲಿ ನೀರು ಸುಗಮವಾಗಿ ಹರಿಯಲು ಅಗಲೀಕರಣವನ್ನು ಮಾಡಿದ್ದೇವೆ, ನೀರನ್ನ ತೆಗೆದುಕೊಂಡು ಹೋಗಿ ಅಂತ ಸರ್ಕಾರಕ್ಕೆ ತಾಕೀತು ಮಾಡಿದ್ರು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಪೈಪ್ಲೈನ್ನಲ್ಲಿ ನೀರನ್ನ ತೆಗೆದುಕೊಂಡು ಹೋಗಲು ಬಿಡೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿ, ನಮ್ಮ ಜಿಲ್ಲೆಗೆ ಹರಿದಿರುವ ನೀರಿನ ಪ್ರಮಾಣದ ದಾಖಲೆಯನ್ನ ಇಟ್ಟಿದ್ದೇವೆ, ಸರ್ಕಾರ ಮೊದಲು ಪರಿಶೀಲಿಸಿ ಮೊದಲು ಮಲಿನಗೊಂಡಿರುವಂತಹ ವಿಶ್ವವಿಖ್ಯಾತ ಕುಣಿಗಲ್ ಕೆರೆಯನ್ನ ಸ್ವಚ್ಛಗೊಳಿಸಿ ಶುದ್ಧ ಕುಡಿಯುವ ನೀರನ್ನ ಸಾರ್ವಜನಿಕರಿಗೆ ಕೊಡಿ, ಈ ಯೋಜನೆಗಳನ್ನ ಕೈಗೆತ್ತಿಕೊಳ್ಬೇಡಿ ಅಂತ ಸರ್ಕಾರದ ವಿರುದ್ಧ ಗುಡುಗಿದ್ರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ವಿಬಿ ಸುರೇಶ್, ಕಾಳಂಜಿಹಳ್ಳಿ ಸೋಮಶೇಖರ್, ಕುರುಬರಳ್ಳಿ ವೆಂಕಟರಾಮಯ್ಯ, ಉಮೇಶ್, ಸಂದೀಪ್, ರಂಗೇಗೌಡ, ಐರಹಳ್ಳಿ ಪಾಂಡುರಂಗಯ್ಯ, ಆಪ್ತ ಸಹಾಯಕ ಸುರೇಶ್ ಸೇರಿದಂತೆ ಹಲವರು ಹಾಜರಿದ್ದರು. Suresh Babu M, Mathru TV, Turuvekere.
ಜಿಲ್ಲೆಯ ಎಲ್ಲಾ ಲೀಡರ್ಗಳು ಇವತ್ತು ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆ ಮಾಡಕ್ಕೆ ರೆಡಿ. ನಾವು ಸಹಿತ ಅವ್ರ ಜೊತೆಗೆ ಸೇರ್ಕೊಂಡು ಎಲ್ಲ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಕಡೆ ಎಲ್ಲ ಸೇರ್ಕೊಂಡು ನಾವು ಪ್ರತಿಭಟನೆ, ದೊಡ್ಡ ಪ್ರತಿಭಟನೆ ಇನ್ನೇನು ಮಾಡ್ತೀವಿ ನಾವು. ಇಲ್ಲಾಂದ್ರೆ ಏನು ವಿಧಾನಸೌಧದಲ್ಲಿ ನುಗ್ಗಾರು ಸರಿ ಸತ್ಯಾಗ್ರಹ ಮಾಡ್ತೀವಿ, ಅಲ್ಲೇ ಕುಂತ್ಕೊಂಡು ಅನ್ನ ಆಹಾರ ಬಿಟ್ಟು ನಾವು ಧರಣಿ ಮಾಡ್ತೀವಿ. ಏನ್ ಇರ್ತಕ್ಕಂಥ ಎಕ್ಸ್ಪೆಂಡಿಚರ್ ಅನುದಾನ ಬಿಡುಗಡೆ ವಾಪಸ್ ಹೋಗ್ಬೇಕು, ಕಾಮಗಾರಿ ತಕ್ಷಣ ನಿಲ್ಲಿಸಬೇಕು ಅಂತ ನಾವು ಈ ಮುಖಾಂತರ ನಮ್ಮ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳಾದ ಪರಮೇಶ್ವರ್ ಅವರಿಗೆ, ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ, ಮತ್ತೆ ಏನು ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರಿಗೆ ನಾವು ನಾವು ಕಳಕಳಿ ಮನವಿ ಸಲ್ಲಿಸ್ತಾ ಇದ್ವಿ, ಹೇಳ್ತಾ ಇದ್ವಿ. ದಯವಿಟ್ಟು ಇರ್ತಕ್ಕಂಥ ಯಾಕೆ ಆಗ್ತಿರ್ತಕ್ಕಂಥ ಏನು ಕೆಲಸ ಕಾಮಗಾರಿ ಕೂಡಲೇ ಸ್ಥಗಿತಗೊಳಿಸಿ, ಕೂಡಲೇ ಸ್ಥಗಿತಗೊಳಿಸಿ. ಇರ್ತಕ್ಕ ನಮ್ಮ ತುಮಕೂರು ಜಿಲ್ಲೆಗೆ ವಿಷ ಹಾಕ್ಬೇಡಿ, ನಮಗೂ ಸಹಿತ ರೈತರ ಮಕ್ಕಳಿದ್ದೀವಿ ನಾವು. ಇದೇನೋ ಆದ್ರೆ ನಾವು ನೇಣು ಹಾಕಬೇಕಾಗ್ತದೆ. ನಾವು ಇನ್ನ ಇನ್ನೆಷ್ಟೇ ಕಾಲ ಆದ್ರೂ ನಾವು ನೀರು ತೊಡೋ ಕಾಲ, ನೀವು ಡೈರೆಕ್ಟ್ ತಗೊಂಡು ಹೋಗ್ಬಿಡ್ತೀರಿ, ನಮ್ಮ ಚಾನಲ್ ನೀರು ಹರಿಯಲ್ಲ. ಇರ್ತಕ್ಕಂಥ ತುರುವೇಕೆರೆ, ತುಮಕೂರು ಗ್ರಾಮಾಂತರ, ಗುಬ್ಬಿ ಎಲ್ಲಕ್ಕೂ ಸಹಿತ ಒಂದು ಮರಣ ಶಾಸನ ಆಗುತ್ತೆ. ದಯವಿಟ್ಟು ಕಳಕಳಿ ಮನವಿ ಮಾಡ್ತೀವಿ, ಕೂಡಲೇ ಕಾಮಗಾರಿ ಸ್ಥಗಿತಗೊಳಿಸಬೇಕು. ಇಲ್ಲ ಅಂದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಈಗೇನು ನಮ್ಮ ಲೀಡರ್ಗಳು ಈ ಹೋರಾಟಕ್ಕೆ ಮುಂದಾಳತ್ವ ವಹಿಸಿದ ಲೀಡರ್ಗಳಿಗೆ ನಾವು ಸಹಕಾರ ಇದ್ದೇ ಇರ್ತದೆ, ನಾವು ಸಹಿತ ಹೋರಾಟಕ್ಕೆ ಭಾಗಿಯಾಗ್ತೀವಿ. ಯಾವತ್ತಿರ್ತವಂತ ನಾವೆಲ್ಲಿ ಬೇಕಾದ್ರೆ ಕರೆದು ನಾವು ಇರ್ತಕ್ಕಂಥ ಇಡೀ ತಾಲೂಕಿನ ಜನತೆ ರೆಡಿ ಇದ್ದೀವಿ.